ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಹೇಳಿ ಭಾವಿಸ್ತಾ ಇದ್ದೀನಿ. ನಾನು Manjula Murali Mohan, welcome to Manjus Vlog. ಸುಮಾರು ಜನ Ekadashi ಬಗ್ಗೆ ಮಾಹಿತಿ ಕೊಡಿ ಅಂತ ಕೇಳಿದ್ರಿ. 2 ದಿನ ಮುಂಚೆನೇ ಒಂದು ಪುಟ್ಟ ಮಾಹಿತಿನ ನಿಮ್ಮ ಜೊತೆ ಹಂಚ್ಕೊಳ್ತಾ ಇದ್ದೀನಿ. ಈ ಸಾರಿ ಬರ್ತಾ ಇರೋಂಥ Ekadashi ಜ್ಯೇಷ್ಠ ಮಾಸದ ಶುಕ್ಲ ಪಕ್ಷದ ಯೋಗಿನಿ ಏಕಾದಶಿ 2ನೇ ತಾರೀಕು ಮಂಗಳವಾರ ಬರ್ತಾ ಇದೆ. ನಾಳೆ ಸಂಜೆಯಿಂದ ದಶಮಿ ಆಚರಣೆ ಶುರುವಾಗುತ್ತೆ. 6:30 ಒಳಗಡೆ ಊಟ ಮುಗಿಸ್ಕೊಳ್ಳಿ. ಅದಾದ ನಂತರ ಏನನ್ನು ಸೇವಿಸಬೇಡಿ. ಒಂದು ವೇಳೆ ತುಂಬ ಹೊಟ್ಟೆ ಹಸಿತಿದೆ ಅನ್ನೋವಾಗ ಹಾಲು ಹಣ್ಣನ್ನು ಮಾತ್ರ ಸೇವಿಸಿ. ನಾಳೆ ನೀವು ದೇವ್ರ ಹತ್ರ ಸಂಕಲ್ಪ ಮಾಡ್ಕೊಳ್ಳಿ, ನಾಳೆ ನನ್ನ Ekadashi ಯಾವುದೇ ರೀತಿ ಲೋಪದೋಷ ಇಲ್ದಿರೋ ಹಾಗೆ ನಿರ್ವಿಘ್ನವಾಗಿ ನೆರವೇರ್ಸಪ್ಪ ಅಂಥೇಳಿ. ಸ್ವಾಮಿ ಖಂಡಿತ ನೆರವೇರಿಸ್ತಾನೆ. ಈ ಸಾರಿ ಬಂದಿರುವಂಥ ಯೋಗಿನಿ ಏಕಾದಶಿ ಫಲ ಏನಪ್ಪ ಅಂದರೆ, 88,000 ಜನ ಬ್ರಾಹ್ಮಣರಿಗೆ ನಾವು ಅನ್ನದಾನ ಮಾಡಿದ್ರೆ ಎಷ್ಟು ಪುಣ್ಯ ಬರುತ್ತೋ ಅಷ್ಟೂ ಪುಣ್ಯ ಈ ಒಂದು Ekadashi ಆಚರಣೆಯಿಂದ ನಮಗೆ ಬರ್ತಾ ಇದೆ. ಹಾಗೆ ನಮಗೇನಾದರೂ ಆರೋಗ್ಯ ಸಮಸ್ಯೆ ಇದೆ, ನಮ್ಮಿಂದ ಯಾರಾದರೂ ದೂರ ಆಗಿದ್ದಾರೆ ಅಂದರೆ ಅವರು ಮತ್ತೆ ನಮ್ಮನ್ನು ಬಂದು ಸೇರ್ತಾರೆ. ಹಾಗೆ ಆರೋಗ್ಯ ಸಮಸ್ಯೆ ಇದ್ದರೂ ಕೂಡ ನಿವಾರಣೆ ಆಗುತ್ತೆ. ತುಂಬಾ ಪವರ್ಫುಲ್ Ekadashi ಇದು. ಖಂಡಿತ ನೀವೆಲ್ಲ ಮಾಡ್ತೀರಾ ಅಂಥೇಳಿ ನಾನು ಭಾವಿಸ್ತಾ ಇದ್ದೀನಿ. Ekadashi ವ್ರತ ಮಾಡೋರು ಆದಷ್ಟು ನಿರಾಹಾರ ಉಪವಾಸ ಮಾಡಿ, ನಿರ್ಜಲ ಉಪವಾಸ ಮಾಡಿ. ಆಗೋದೇ ಇಲ್ಲ ಅನ್ನೋ ಅಂಥವ್ರು ಒಂದು ಬಾರಿ ಮಾತ್ರ ನೀರನ್ನು ಸೇವಿಸಿ, ಪದೇ ಪದೇ ಸೇವಿಸಬೇಡಿ. ಹಾಗೆ ರಾತ್ರಿ ಮಲಗೋವಾಗ ಹಾಸಿಗೆ ಮೇಲೆ ದಯವಿಟ್ಟು ಮಲಗಬೇಡಿ, ದೇವ್ರ ಮನೆ ಹತ್ರ ಮಲ್ಕೊಳ್ಳಿ. Ekadashi ವ್ರತದಲ್ಲಿ ಏನಪ್ಪ ಇದೆ ಅಂತ ಹೇಳಿದ್ರೆ, ರಾತ್ರಿ ಜಾಗರಣೆ ಮಾಡಬೇಕು, ಉಪವಾಸ ಮಾಡಿ Ekadashi ವ್ರತ ಮಾಡಬೇಕು ಅಂತಿದೆ. ಸುಮಾರು ಜನ Ekadashi ವ್ರತನ ಜಾಗರಣೆ ಮಾಡಿ ಕೂಡ ಮಾಡ್ತಾರೆ. ನಾನು ಇಲ್ಲಿವರೆಗೂ ಯಾವತ್ತೂ ಜಾಗರಣೆ ಮಾಡಿಲ್ಲ, ಉಪವಾಸ ಅಷ್ಟೇ ಮಾಡಿಕೊಂಡು Ekadashi ವ್ರತ ಮಾಡಿದ್ದೀನಿ. ಶಕ್ತಿ ಇರೋ ಅಂಥವ್ರು, ಆಗತ್ತೆ ಅನ್ನೋ ಅಂಥವ್ರು Ekadashi ಉಪವಾಸ ಮಾಡಿ ಜಾಗರಣೆ ಮಾಡಿ ಮಾಡಿದ್ರೆ ತುಂಬಾ ಒಳ್ಳೆಯದು. Ekadashi ಉಪವಾಸ ಇರೋರು ಅವತ್ತು ಯಾರ ಹತ್ರನೂ ಸುಳ್ಳು ಹೇಳಬೇಡಿ, ಕೆಟ್ಟ ಪದಗಳನ್ನ ಬಳಸಬೇಡಿ. ಯಾಕೆಂದರೆ ಮಾಡಿರೋ ಪಾಪಗಳು ಕಳೀಲಿ ಅಂತ ಹೇಳಿ ಉಪವಾಸ ಮಾಡ್ತಾ ಇದ್ದೀವಿ. ಕೆಟ್ಟ ಪದಗಳನ್ನ ಬಳಸೋದ್ರಿಂದ, ಕೆಟ್ಟ ಮಾತನ್ನ ಮಾತಾಡೋದ್ರಿಂದ ಆ ಪಾಪ ಮತ್ತೆ ನಮಗೆ ಹಾಗೆ ಕನ್ವರ್ಟ್ ಆಗಿ ವಾಪಸ್ ಬರುತ್ತೆ. ಆದ್ದರಿಂದ ಮಾತು ಸ್ವಲ್ಪ ಕಡಿಮೆ ಮಾಡಿ. Ekadashi ಉಪವಾಸ ಮಾಡ್ತಾ ಇರೋರು ಪೂರ್ತಿ ದಿನ ವಿಷ್ಣು ಸಹಸ್ರನಾಮ ಕೇಳಿ ಅದರ ಅರ್ಥನ ತಿಳ್ಕೊಳ್ಳಿ, ರಾಮನಾಮ ಬರೀರಿ. ಹಾಗೆ Ekadashi ಕತೆಗಳು ತುಂಬಾ ಇದೆ. ಏಕಾದಶಿದು ಬುಕ್ಕೇ ಸಿಗುತ್ತೆ, ಅದನ್ನು ತಗೊಂಡು ನೀವು ಕತೆಗಳನ್ನ ಕೂಡ ಓದ್ಬೋದು. ಈ ರೀತಿ ಪೂರ್ತಿ ದಿನನ ನೀವು ಕಳೀರಿ. ರಾತ್ರಿ ಮಲ್ಕೊಳ್ಳೋವಾಗ ವಿಷ್ಣು ಸಹಸ್ರನಾಮನ ಕೇಳಿಕೊಂಡು ಮಲ್ಕೊಳ್ಳಿ. Ekadashi ಆಚರಣೆ ಮಾಡೋರು ದ್ವಾದಶಿ ಆಚರಣೆ ಮಾಡಲೇಬೇಕು. ಏಕಾದಶಿಗೆ ಎಷ್ಟು ಮಹತ್ವ ಇದೆಯೋ ಅಷ್ಟೇ ಮಹತ್ವ ದ್ವಾದಶಿಗೂ ಕೂಡ ಇದೆ. ಬುಧವಾರ ಬೆಳಿಗ್ಗೆ ಎದ್ದು ನೀವೊಂದು 5 ಗಂಟೆಗೆದ್ದು ಸ್ನಾನ ಮುಗಿಸಿ ಪೂಜೆ ಮುಗಿಸಿ Ekadashi ವ್ರತ ಮಾಡಿರೋದು ದ್ವಾದಶಿ ದಿನ ಹಬ್ಬದ ಊಟ ಮಾಡಬೇಕು ಅಂತ ಇದೆ. ಹಬ್ಬದ ಊಟ ಮಾಡೋಕ್ಕಾಗೋ ಅಂಥವ್ರು ಅನ್ನ, ಸಾರು, ಪಲ್ಯ, ಪಾಯಸ, ಕೋಸಂಬರಿ, ಹೋಳಿಗೆ ಇದೆಲ್ಲ ಮಾಡಿ ಕೂಡ ಮಾಡ್ಬೋದು. ಆಗಲ್ಲ ಅನ್ನೋವಂಥವ್ರು ಅನ್ನ ಸಾರು ಮಾಡಿ, ಪಾಯಸ ಮಾಡಿ, ನೈವೇದ್ಯ ಮಾಡಿ, ದೇವ್ರಿಗೆ ಪೂಜೆ ಮಾಡಿ 7 ಗಂಟೆ ಒಳಗಡೆ, ಬುಧವಾರ ಬೆಳಿಗ್ಗೆ 7 ಗಂಟೆ ಒಳಗಡೆ ಊಟ ಮಾಡಿದ್ರೆ ತುಂಬಾ ಒಳ್ಳೆಯದು. ಸಾಧ್ಯ ಆದರೆ 7 ಗಂಟೆ ಒಳಗಡೆ ಮಾಡಿ, ಅದಾದಮೇಲೂ ಮಾಡ್ಬೋದು. 7 ಗಂಟೆ ಒಳಗಡೆ ಮಾಡಿದ್ರೆ ತುಂಬಾ ಒಳ್ಳೆಯದು. ಹಾಗೆ Ekadashi ಉಪವಾಸ ಇರ್ತಿರಲ್ಲ, ಆವತ್ತಿನ ದಿನ ಬಂದು ಯಾರಾದರೂ ಒಂದು ವೇಳೆ ಉಪವಾಸ ಇಲ್ಲ ಅನ್ನೋಂಥವ್ರು, ಮನೆಯಲ್ಲಿ ಎಲ್ಲರೂ ಇದ್ದಾರೆ, ನಾವು ಉಪವಾಸ ಮಾಡ್ತಾಯಿದ್ದೀವಿ, ಬೇರೆಯವ್ರು ಯಾರು ಮಾಡ್ತಿಲ್ಲ ಅನ್ನೋವಾಗ ಆವತ್ತಿನ ದಿವಸ ದಯವಿಟ್ಟು ಅನ್ನನ ಮಾತ್ರ ಸೇವಿಸಬೇಡಿ, ಒಳ್ಳೇದಲ್ಲ. ಅನ್ನದಲ್ಲಿ ರಾಕ್ಷಸರು ವಾಸ ಇರುತ್ತೆ ಅಂತ ಹೇಳ್ತಾರೆ. ಆದ್ದರಿಂದ ಅನ್ನನ ಅವತ್ತು ನಿಷೇಧಿಸಿದ್ದಾರೆ. ಹಾಗೆ ಸುಮಾರು ಜನ Ekadashi ವ್ರತ ಮಾಡಬೇಕು, ನಮಗೆ BP ಇದೆ, ಶುಗರ್ ಇದೆ, ನಮ್ಮ ಕೈಲಿ ಸಾಧ್ಯ ಆಗೋದಿಲ್ಲ, ಏನು ಮಾಡೋದು ಅಂತ ಕೇಳಿದ್ರಿ. ಅಂಥವ್ರು ಫಲ Ekadashi ನ ಮಾಡಿ ಹಾಲು ಹಣ್ಣನ್ನ ಸ್ವೀಕರಿಸಿ ಒಂದು ಸಮಯ, ಸಾಧ್ಯ ಆಗ್ತಾನೆ ಇಲ್ಲ ಅನ್ನೋರು 2 ಸಮಯ ಹಾಲು ಹಣ್ಣನ್ನು ಸ್ವೀಕರಿಸಿ ನೀವು ಪೂರ್ತಿ ದಿನ ಉಪವಾಸನ ಮಾಡ್ಬೋದು. ಖಂಡಿತ ಉಪವಾಸ ನೀವೆಲ್ಲ ಮಾಡ್ತೀರಾ ಅಂಥೇಳಿ ನಾನು ಭಾವಿಸಿದ್ದೀನಿ. ಸುಮಾರು ವ್ರತಗಳಿದೆ, ನಮ್ಮ ಇಷ್ಟಾರ್ಥಗಳನ್ನ ಸಿದ್ಧಿಸೋದಕ್ಕೆ ಸುಮಾರು ವ್ರತಗಳಿದೆ. ಆದರೆ ನಮ್ಮ ಪಾಪಕರ್ಮಗಳನ್ನ ಕಳೆಯೋದಕ್ಕೆ ಅಂತ ಇರೋದು ಒಂದೇ ಒಂದು, ಅದು Ekadashi ವ್ರತ. ಪ್ರತಿ ಒಂದು Ekadashi ಗೂ ಕೂಡ ಒಂದೊಂದು ಫಲ ಇದೆ. ವರ್ಷದಲ್ಲಿ ಒಟ್ಟು 24 Ekadashi ಬರುತ್ತೆ. ಎಲ್ಲ Ekadashi ನೂ ಮಾಡಬೇಕು. ಕೆಲವರು ಕೇಳಿದರೆ ತಿಂಗಳಲ್ಲಿ 2 Ekadashi ಬರುತ್ತೆ, 2 Ekadashi ಮಾಡಬೇಕಾ? ಹೌದು, 2 Ekadashi ನೂ ಮಾಡಬೇಕು. 24 Ekadashi ಬರುತ್ತೆ. ಅಧಿಕ ಮಾಸ ಬಂದಾಗ 2 Ekadashi ಹೆಚ್ಚಿಗೆ ಬರುತ್ತೆ. ಆಗ ಒಟ್ಟು 26 Ekadashi ಬರುತ್ತೆ. ಪ್ರತಿ ಒಂದು Ekadashi ನೂ ಕೂಡ ನಾವು ಮಾಡಬೇಕು. ಒಂದು ವೇಳೆ ನಾವು ಪೀರಿಯಡ್ಸ್ ಟೈಮಲ್ಲಿ ಏನು ಮಾಡೋದು, ಆಗ ಮಾಡೋಕ್ಕಾಗಲ್ಲ ಅಂತ ಸುಮಾರು ಜನ ಕೇಳಿದ್ರಿ. ಪೂಜೆ ಮಾಡಬೇಡಿ, ಆದರೆ ಉಪವಾಸ ನೀವು ಖಂಡಿತ ಮಾಡ್ಬೋದು. ಪೂರ್ತಿ ದಿವಸ ಆಗಲ್ಲ, ಆವಾಗೂ ತುಂಬ ಸುಸ್ತಾಗ್ತಿದೆ ಅನ್ನೋವಂಥವ್ರು ಹಾಲು ಹಣ್ಣನ್ನು ತಗೊಂಡು ನೀವು ಉಪವಾಸ ಮಾಡ್ಬೋದು. ವಿಷ್ಣು ಸಹಸ್ರನಾಮನ ಕೇಳ್ಬೋದು. ನಾವು ದೇವ್ರ ಮನೆಗಷ್ಟೇ ಹೋಗೋಕ್ಕಾಗಲ್ಲ, ಬಟ್ ಕೇಳ್ಬೋದು. ಅನ್ನನ ಮಾತ್ರ ಅವತ್ತು ಸೇವಿಸ್ಬೇಡಿ. ಯಾರಿಗೂ ನಿಮ್ಮ ಕೈಯಿಂದ ಅವತ್ತು ಅನ್ನನ ಹಾಕಬೇಡಿ. ಅನ್ನ ಹಾಕೋದ್ರಿಂದ ಅವತ್ತು ತುಂಬಾ ದೊಡ್ಡ ಪಾಪ ಬರುತ್ತೆ ಅಂತ ಹೇಳ್ತಾರೆ. ದಯವಿಟ್ಟು ಅನ್ನನ ಮಾತ್ರ, ಅನ್ನಕ್ಕೆ ಸಂಬಂಧಪಟ್ಟಿರುವಂಥದ್ದು ಯಾವುದನ್ನೂ ಮಾಡಬೇಡಿ. ಆದಷ್ಟು ಗೋಧಿ ಹಲ್ವಾ, ಗೋಧಿ ಕಿಚಡಿ ಈ ಥರದ್ದೇನಾದರೂ ಮಾಡಿ Ekadashi ದಿನ ನೀವು ಎಲ್ರಿಗೂ ಬಡಿಸ್ಬೋದು. ಹಾಗೆ ವಿಷ್ಣು ಅಲಂಕಾರ ಪ್ರಿಯ, ಚೆನ್ನಾಗಿ ಅಲಂಕಾರ ಮಾಡಿ Ekadashi ವ್ರತ ಮಾಡಿ. ಎಲ್ಲರೂ Ekadashi ವ್ರತ ಮಾಡ್ತೀರಾ ಅಂಥೇಳಿ ನಾನು ಭಾವಿಸ್ತಾ ಇದ್ದೀನಿ. ಒಂದು ಪುಟ್ಟ ಕತೆ ಇದೆ, ಅದನ್ನು Ekadashi ದಿನ ನಿಮ್ಮ ಜೊತೆ ಹಂಚ್ಕೊಳ್ತೀನಿ. ತುಂಬಾ ಒಳ್ಳೆಯದು ಕೂಡ ಅದನ್ನು ಕೇಳಿದ್ರೆ. ಹಾಗೆ ಯಾರ್ಯಾರಿಗೆಲ್ಲ Ekadashi ಮಾಡಬೇಕು ಅಂತ ಮನಸ್ಸಿಗಿದೆ, ಈಗಲಿಂದನೇ ಶುರು ಮಾಡಿ. ವಿಡಿಯೋ ನಿಮಗೆಲ್ಲ ಯೂಸ್ಫುಲ್ ಆಗಿದೆ ಅಂತೇಳಿ ನಾನು ಭಾವಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಅಭಿಪ್ರಾಯ ತಿಳಿಸಿ. ದಯವಿಟ್ಟು ನಿಮ್ಮ ಸಪೋರ್ಟ್ ತುಂಬಾ ಮುಖ್ಯ. ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. Thank you so much for watching.